ಅವನ ಜೀವನವೇ ಹೋರಾಟ. ಕೈ ಹಿಡಿದ ಪತ್ನಿಯಿಂದ ಮೋಸ, ಪ್ರಾಣ ಸ್ನೇಹಿತನಿಂದ ನಂಬಿಕೆ ದ್ರೋಹ, ಜೀವನವನ್ನೇ ಕೊನೆಗಾಣಿಸಿ ಬಿಡಬೇಕೆಂಬ ಜಿಗುಪ್ಸೆ, ಹತಾಶೆ. ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ತನ್ನನ್ನು ಬಂಧಿಸಿಕೊಂಡು ಪ್ರತಿದಿನ ಮಾನಸಿಕ ಚಿತ್ರಹಿಂಸೆ ಅನುಭವಿಸಿದ್ದವನು ಅಲ್ಲಿಂದ ಎದ್ದು ಬಂದು ಇಟ್ಟ ಒಂದೊಂದು ಹೆಜ್ಜೆಯೂ ಚರಿತ್ರೆ. ಆಟಗಾರನಾಗಿ ಕ್ರಿಕೆಟ್ ಬದುಕಿನ ಕೊನೆಯ ಅಧ್ಯಾಯ ಆರಂಭಿಸಿದವನಿಗೆ ಅವಕಾಶ ಕೊಟ್ಟಿದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಳಗ ಸೇರಿಕೊಂಡವನು ಹೊಸ ಇತಿಹಾಸವನ್ನೇ ಬರೆದುಬಿಟ್ಟ. ಅಲ್ಲಿಂದ ಒಂದು ಹೆಜ್ಜೆ ಮುಂದಿಟ್ಟವನು ನಂಬಲಸಾಧ್ಯ ರೀತಿಯಲ್ಲಿ ಭಾರತದ ಪರ ಹನ್ನೆರಡು ವರ್ಷಗಳ ನಂತರ ಟಿ ಟ್ವೆಂಟಿ ವಿಶ್ವಕಪ್ ಆಡಿದ. ಮತ್ತೆರಡು ವರ್ಷ RCB ಪರ ಆಟ. ಕಳೆದ ವರ್ಷ ನಿವೃತ್ತಿ ಘೋಷಿಸಿದವನು ರಾಯಲ್ ಚಾಲೆಂಜರ್ಸ್ ತಂಡದ ಮಾರ್ಗದರ್ಶಕನ ಜವಾಬ್ದಾರಿ ಹೊತ್ತುಕೊಳ್ಳುತ್ತಾನೆ. ಆ ಕ್ಷಣ ಮತ್ತದೇ ಕುಹಕ, ಮತ್ತದೇ ಮೂದಲಿಕೆ. ಹದಿನೇಳು ವರ್ಷಗಳಲ್ಲಿ ಎಂತೆಂಥವರ ಕೈಯಲ್ಲಿ ಏನೂ ಆಗಲಿಲ್ಲ, ಈಗ ಇವನೇನು ಮಾಡಿಯಾನು ಎಂದವರಿಗೆ ಉತ್ತರ ಕೊಟ್ಟಿದ್ದಾನೆ ಅವನು. ಅಂದಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸಾಗುತ್ತಿದ್ದ ದಿಕ್ಕನ್ನೇ ಬದಲಾಯಿಸಿದವನ ಹೆಸರು D K alias Dinesh Karthik. Royal ಚಾಲೆಂಜರ್ಸ್ನ ಯಶೋಗಾಥೆಯ ಶ್ರೇಯಸ್ಸು ನಿಸ್ಸಂದೇಹವಾಗಿ ಆಟಗಾರರದ್ದು. ಆದರೆ ಒಬ್ಬ DK ಸಾಹೇಬನ ಪಾತ್ರವನ್ನು ಮರೆತು ಬಿಟ್ಟರೆ ಅದು ಸಾಧುವಲ್ಲ. ಹದಿನೇಳು ವರ್ಷಗಳಲ್ಲಿ ಆಗದ್ದು ಈಗೇಕೆ ಸಾಧ್ಯವಾಯಿತು ಎಂಬ ಪ್ರಶ್ನೆಗೆ ಉತ್ತರ Dinesh Karthik. ಮೆಂಟರ್ ಆಗಿ RCB ತಂಡದಲ್ಲಿ ಹೊಸ ಜವಾಬ್ದಾರಿಗೆ ಹೆಗಲಾಗಿದ್ದ DK ಪ್ಲಾನ್ ಆಫ್ ಆಕ್ಷನ್ ಸ್ಪಷ್ಟ ಇತ್ತು. ಪ್ರತಿ ಬಾರಿ ದೊಡ್ಡ ಸ್ಟಾರ್ಗಳ ಹಿಂದೆ ಬಿದ್ದು ಅವರಿಗೆ ಕೋಟಿ ಕೋಟಿ ಸುರಿದು ಕೈ ಸುಟ್ಟುಕೊಳ್ಳುತ್ತಿದ್ದ RCB ಈ ಬಾರಿ ಆ ತಪ್ಪು ಮಾಡಲಿಲ್ಲ. ಕಾರಣ ಅಲ್ಲಿ Dinesh Karthik ಕುಳಿತಿದ್ದ. ಖ್ಯಾತಿಗಿಂತ ಕೌಶಲ್ಯ ಮುಖ್ಯ ಎಂಬ ಸತ್ಯವೇ RCBಯನ್ನು ಈ ಬಾರಿ ಚಾಂಪಿಯನ್ ಆಗಿಸಿದ್ದು. ಅದಿಲ್ಲದೆ ಹೋಗಿದ್ದರೆ ಒಬ್ಬ ಕೃಣಾಲ್ ಪಾಂಡ್ಯ, ಒಬ್ಬ ಭುವನೇಶ್ವರ್ ಕುಮಾರ್, ಒಬ್ಬ ಜಿತೇಶ್ ಶರ್ಮಾ, ಒಬ್ಬ ಫಿಲ್ ಸಾಲ್ಟ್, ಒಬ್ಬ ಸುಯಶ್ ಶರ್ಮಾ RCB ತಂಡ ಸೇರಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಇದರ ಸಂಪೂರ್ಣ ಶ್ರೇಯ ಸಲ್ಲಬೇಕಿರುವುದು ದಿನೇಶ್ ಕಾರ್ತಿಕ್ಗೆ. ಮತ್ತೊಂದು ವಿಚಾರವನ್ನು ಇಲ್ಲಿ ಹೇಳಲೇಬೇಕು. ಹಿಂದೊಮ್ಮೆ RCB ಪರ ಆಡಿ ಎರಡ್ ಸಾವಿರದ ಹದಿನಾರರ ಫೈನಲ್ ಸೋಲಿಗೆ ಕಾರಣನಾಗಿದ್ದ ಶೇನ್ ವ್ಯಾಟ್ಸನ್ ಎರಡ್ ಸಾವಿರದ ಹದಿನೆಂಟರ ಫೈನಲ್ನಲ್ಲಿ ಶತಕ ಬಾರಿಸಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಕಪ್ ಗೆಲ್ಲಿಸುತ್ತಾನೆ. ಆರ್ಸಿಬಿಗೂ ಸಿಎಸ್ಕೆಗೂ ಏನು ವ್ಯತ್ಯಾಸ ಎಂದು ಕೇಳಿದ ಪ್ರಶ್ನೆಗೆ ಆತ ಕೊಟ್ಟ ಉತ್ತರವೇನು ಗೊತ್ತೇ? ಅಲ್ಲಿ ನನ್ನ ಪಾತ್ರದ ಬಗ್ಗೆ, ಜವಾಬ್ದಾರಿ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ, ಇಲ್ಲಿ ಆ ಸ್ಪಷ್ಟತೆ ಇದೆ ಎಂದು. ಈ ಬಾರಿ RCB ಆಟಗಾರರಿಗೆ ಆ ಸ್ಪಷ್ಟತೆಯನ್ನು Dinesh Karthik ಸ್ಪಷ್ಟವಾಗಿ ಕೊಟ್ಟು ಬಿಟ್ಟಿದ್ದ. ಫಲಿತಾಂಶ ಇದೀಗ ನಮ್ಮ ಕಣ್ಣ ಮುಂದೆ ಇದೆ.